2013ರಲ್ಲಿ ಜಮೀರ್ ಅಹಮದ್ ಸಾಹೇಬರು ಆ ಮನೆ ತಗೊಳ್ಳೋಕ್ಕೆ ನನಗೆ ಸಾಲ ತಗೊಂಡಿದ್ದಾರೆ, 3 ಕೋಟಿ 50 ಲಕ್ಷ. ಅದು ವ್ಯವಹಾರಗಳು ನಡೀತಾ ಇರುತ್ತೆ. ನನಗೂ ಜಮೀರ್ ಸಾಹೇಬ್ರಿಗೆ ಏನು ಅಂತದ್ದು ಬಿಸ್ನೆಸ್ ಏನಿಲ್ಲ. ಅವ್ರಿಗೆ ಹೆಲ್ಪ್ ಕೇಳಿದ್ರು ಮನೆ ತಗೊಳ್ಳೋಕ್ಕೆ, ಆವಾಗ ಅವ್ರ ಹತ್ರ ದುಡ್ಡಿರಲಿಲ್ಲ, ಸಾಲ ಕೊಟ್ಟೆ. 2013ರಲ್ಲಿ ಕೊಟ್ಟೆ. ಅದು ಮಧ್ಯದಲ್ಲಿ ಏನಾಯಿತು, 2-3 ಸಲ ಕೇಳಿದೆ, ಅವ್ರಿಗೂ ಸ್ವಲ್ಪ ಟೈಟಲ್ಲಿ ಇತ್ತು, ಅವ್ರು ಕೊಟ್ಟಿಲ್ಲ. ಆಮೇಲೆ ED raid ಆಯಿತು. ಯಾರಿಗೆ? ಜಮೀರ್ ಅಹಮದ್ ಸಾಹೇಬ್. ED raid ಆದಮೇಲೆ ಆವಾಗ ಈ ಕನ್ಫರ್ಮೇಷನ್ ನಾನು ಕೊಟ್ಟೆ. ಕನ್ಫರ್ಮೇಷನ್ ಕೊಟ್ಟ ಮೇಲೆ ಅದು EDಯಿಂದ ನನಗೆ ಸಮನ್ ಬಂತು. ಮತ್ತು ಸಮನ್ ಬಂದಿದ್ದಕ್ಕೆ ನಾನು ED ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ.